ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ಚಿಕ್ಕ ಮಕ್ಕಳು ಏನು ಮಾಡಿದ್ರು ಚಂದ, ಅವರು ಮಾತಾಡಿದ್ರು ಚಂದ, ಬೈದರು ಚಂದ, ನಡೆದ್ರು ಚಂದ, ಎಲ್ಲ ಚೆನ್ನಾಗಿರುತ್ತೆ. ಒಂದು ಪ್ರಾಯ ಒಂದು 16 ವರ್ಷ ಅಂತ ಇಟ್ಕೊಳ್ಳೋಣ. ಅದರ ನಂತರ ಆತನ ಒಂದು ವ್ಯವಸ್ಥೆ ಅಥವಾ ಆಕೆಯ ವ್ಯವಸ್ಥೆ ಎಲ್ಲ ಒಂದು ಕಡೆ ಅದು ಒಂದು ನಿಮ್ಮ ಅಭಿರುಚಿಗೆ ತಕ್ಕ ಹಾಗೆ ಇರೋದಿಲ್ಲ. ಅದು ಒಂದು ವಯಸ್ಸದು, ಹುಚ್ಚುಕೋಡಿ ವಯಸ್ಸು, 16ರ ವಯಸ್ಸು ಅಂತ. ಅಂಥ ಸಂದರ್ಭದಲ್ಲಿ ಏನೇನೋ ಒಂದು ಪ್ರಕೋಪಗಳಾಗುತ್ತೆ, ಸಿಡುಕು ಜಾಸ್ತಿ ಆಗುತ್ತೆ, ಅಥವಾ ಮಾನಸಿಕವಾದಂಥ ಸ್ಟ್ರೆಸ್ಗಳು ಜಾಸ್ತಿ ಆಗುತ್ತೆ ಮಕ್ಕಳಲ್ಲಿ, ಅಥವಾ ಈ ಒಂದು ರೀತಿಯಲ್ಲಿ ಮನೆಯವರು ಏನು ಹೇಳಿದ್ರು ವಿರುದ್ಧವಾಗಿ ಮಾತಾಡೋದು, ಅನಗತ್ಯವಾಗಿ ಕಿರ್ಚಾಡೋದು, ಕೂಗಾಡೋದು, ಇಂಥದ್ದೆಲ್ಲ ಹೆಚ್ಚಾಗುತ್ತೆ. ಅದು ಒಂದು ಸಹಜವಾದಂಥ ಪರಿಕಲ್ಪನೆಯಲ್ಲೇ ನಾವು ನೋಡ್ಬೋದು ಅಂತ ಇಟ್ಕೊಳ್ಳೋಣ. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ನಾವು ನೋಡೋ ಪ್ರಕಾರವಾಗಿ ಅಥವಾ ನಮಗೆ ಬರುವಂಥ ಒಂದು ಸಮಸ್ಯೆಗಳನ್ನು ನಾವು ನೋಡ್ತಾ ಇದ್ದರೆ, ಇಲ್ಲಿ ಪ್ರತಿಯೊಂದರಲ್ಲೂ ಕೂಡ ಮಕ್ಕಳು ಹಠ ಮಾಡ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ, ಹಠದ ಧೋರಣೆ. ಒಂದು 16, 18, 20, 25, 30 ಅಂದರೆ ನಿಮ್ಮ ಮಕ್ಕಳು ಅಂತ ಇಟ್ಕೊಳ್ಳಿ. ಇಲ್ಲಿ ನಾನು ಚಿಕ್ಕ ಮಕ್ಕಳ ಬಗ್ಗೆ ಹೇಳ್ತಾ ಇಲ್ಲ, ನಿಮ್ಮ ಮಕ್ಕಳು ಈ ರೀತಿಯಾದಂತಹ ವಾತಾವರಣದಲ್ಲಿ ಬೆಳೀತಾ ಇದ್ದಾರೆ. ಹಠದ ಸ್ವಭಾವ, ಆಕ್ರೋಶ, ದುಷ್ಟ ಜನಗಳ ಸವಾಸ, ದುಶ್ಚಟಗಳು ಹೆಚ್ಚಾಗುತ್ತೆ. ಅಂದರೆ ವಯಸ್ಸಿಗೆ ಮೀರಿದಂತಹ ಕಲ್ಪನೆಗಳು ಹೆಚ್ಚಾಗ್ತಾ ಇದ್ದಾವೆ. ಕೆಲವೊಬ್ಬರು ಮಕ್ಕಳು ಏನಂತಂದರೆ ಒಂದೊಂದು ಪ್ರೀತಿ ಪ್ರೇಮ ಅನ್ನುವಂಥ ಹುಚ್ಚು ತಲೆಗೆಡಿಸ್ಕೊಂಡಿರ್ತಾರೆ. ಕೆಲವೊಬ್ಬರು ಈ ಬೀಡಿ ಸಿಗರೇಟ್ ಅಂಥದ್ದು ಈ ಜನ ಹುಡುಗರ ಜೊತೆ ಸೇರಿಕೊಂಡು ಕಾಲೇಜ್ಗೂ ಹೋಗದೆ ಸ್ಕೂಲ್ಗೂ ಹೋಗದೆ ಒಂಥರ ಅದು ಬೇರೆ ಬೇರೆ ಒಂಥ ದಾರಿಯಲ್ಲಿ ಹಿಡಿದಿರ್ತಾರೆ. ಕೆಲವೊಬ್ಬರು ಅತಿಯಾಗಿ ಅತಿರೇಕಕ್ಕೆ ಹೋಗ್ತಾ ಇರ್ತಾರೆ. ಈ ಬೇರೆ ಬೇರೆ ಗಾಂಜಾ, ಡ್ರಗ್ಸ್ ಅಂಥದ್ದು, ಕುಡಿತದಂಥ ದುಶ್ಚಟಗಳಿಗೆ ದಾಸ್ಯ ಆಗ್ತಕ್ಕಂಥದ್ದು, ಅಥವಾ ಈ ಬೇರೆ ಮಾರಾಮಾರಿ ಜಗಳ ಕದನಗಳಲ್ಲಿ ಪಾಲ್ಗೊಂಡು ಅವ್ರ ಮನುಷ್ಯ ತನ್ನ ಜೀವನ ವರ್ಚಸ್ಸನ್ನೇ ಹಾಳು ಮಾಡ್ತಾ ಇರ್ತಾರೆ. ಇನ್ನೂ ಕೆಲವೊಬ್ರು ಏನಂತಂದರೆ 24 ಗಂಟೆ ಮೊಬೈಲ್ ನೋಡ್ಕೊಂಡು ಕೂತ್ಕೊಳೋದು, ಅಥವಾ ಯಾವುದೋ ಒಂದು ಗೇಮ್ ಆಡ್ಕೊಂಡು ಕೂತ್ಕೊಳೋದು, ಅಥವಾ ಯಾವುದೋ ಒಂದು ಬೆಟ್ಟಿಂಗ್ ಗೇಮ್ಗಳನ್ನು ಆಡಿ ದುಡ್ಡು ಕಳೆಯೋದು, ಇಂತಹ ದರಿದ್ರ ದರಿದ್ರ ಕೆಲಸ ಮಾಡದೆ ಹೆಚ್ಚಾಗ್ತಾ ಇದ್ದಾವೆ. ಇದು ಒಂದು ಕಡೆ. ಇನ್ನೂ ಒಂದು ರೀತಿಯಲ್ಲಿ ಮನೇಲಿ ಹೇಳೋ ಮಾತು ಕೇಳೋದಿಲ್ಲ, ಒಂಥರ ಕೋಪ ಆವೇಶ ಹೆಚ್ಚಾಗೋದು, ಮನೆ ದುಡ್ಡು ತೊಗೊಂಡು ಕಳೆಯೋದು, ಏನೇನೋ ಮಾಡ್ತೀರಂತ ಎಲ್ಲ ಹಾಳು ಮಾಡೋದು, ಇವೆಲ್ಲವೂ ನೋಡಿ ಮಕ್ಕಳು ದಾರಿ ತಪ್ತಾ ಇದ್ದಾರೆ ಎಂಬುದಾಗಿ ನಿಮ್ಗೆ ಅರ್ಥ ಆಗುತ್ತೆ. ನಿಮ್ಮ ಮಕ್ಕಳು ಸರಿ ದಾರಿಗೆ ಬರಬೇಕು. ಇಂಥ ವ್ಯವಸ್ಥೆಗಳಲ್ಲಿ ನಿಮಗೆ ನೋಡಲಿಕ್ಕೆ ಆಗೋದಿಲ್ಲ. ಅವರು ಹೋಗ್ತಾ ಇರ್ತಕ್ಕಂಥ ದಾರಿ ಸರಿಯಿಲ್ಲ, ಅವ್ರ ಜೊತೆ ಇರ್ತಕ್ಕಂಥ ಜನ ಸರಿಯಿಲ್ಲ.
ಅವನು ಆ ವಯಸ್ಸಿಗೆ ಮೀರಿದಂತಹ ಕಲ್ಪನೆಯಲ್ಲಿ ಪಾಲ್ಗೊಂಡು, ಅಂದರೆ ಆ ಕುಡಿತ, ದಾಸ್ಯ, ಚಟದಂತಹ ವಿಚಾರಗಳಲ್ಲಿ ಪಾಲ್ಗೊಂಡು ತನ್ನ ಒಂದು ಅಂತಃಸತ್ವ, ಜೀವನದ ಸತ್ವ, ಮನುಷ್ಯ ಸತ್ವವನ್ನೇ ಹಾಳು ಮಾಡ್ಕೊಳ್ತಾ ಇರ್ತಾನೆ. ನಿಮ್ಮ ಕಣ್ಣು ಮುಂದೆ ನಿಮ್ಮ ಮಗ ಆ ರೀತಿ ಆಗ್ತಾ ಇದ್ರೆ ನೀವು ನೋಡ್ಕೊಂಡು ನಿಲ್ಲುವಂಥ ಒಂದು ಪರಿಸ್ಥಿತಿ ಬರ್ತಾ ಇರುತ್ತೆ. ಎಷ್ಟಂತ ಹೇಳ್ಬೋದು, ಹೇಳಿ ಹೇಳಿ ಸಾಕಾಗಿರುತ್ತೆ. ಹೇಳಲಿಕ್ಕೆ ಹೋದರೆ ಅದು ಚಿಕ್ಕ ಮಕ್ಕಳಲ್ಲ, ಕೇಳುವಂಥ ಸ್ಥಿತಿಲಿಲ್ಲ, ಹೊಡೆದು ಬಡಿದೂ ಕೂಡ ಮಾಡಲಿಕ್ಕಾಗಲ್ಲ. ಅವರು ಕೂಡ ಆಳೆತ್ತರವಾಗಿ ಬೆಳೆದಿರ್ತಾರೆ. ಯಾಕಂದರೆ ಪ್ರಜ್ಞಾಶೂನ್ಯ ಆಗಿರ್ತಕ್ಕಂಥ ಮನುಷ್ಯ ನಿಮ್ಮ ಮೇಲೆ ಏನಾದರೂ ಮಾಡ್ಬೋದು, ಇಂಥ ಒಂದು ಕಾರಣಗಳಿರ್ತದೆ. ಕೆಲವೊಮ್ಮೆ ಈ ಕೆಲಸಕ್ಕೆ ಹೋಗದೆ ಇರ್ತಕ್ಕಂಥ ಒಂದು ಸ್ಥಿತಿ, 30 ವರ್ಷ ಆದರೂ ಮನೆಯಲ್ಲಿ ಕುತ್ಕೊಂಡು ತಿಂತಾ ಇರ್ತಾರೆ. ಏನಂದರೆ ಟೈಮ್ ಬರಲಿ, ಕೆಲಸ ಸಿಗಲಿ, ಮಾಡ್ತೀನಿ ಅಂದರೆ ಉಪಯೋಗಕ್ಕಿಲ್ದರೆ ಜೀವನ. ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿಗಳು ಅಲ್ಲಿ ಇಲ್ಲಿ ಹೋಗಿ ದುಡಿದು ಇವನು ತಂದು ಸಾಕಬೇಕು. ಅಪ್ರಯೋಜಕವಾದಂಥ ವಾತಾವರಣ. ಎಲ್ಲ ಸವಲತ್ತು ಸೌಭಾಗ್ಯಗಳಿದ್ದರೂ ಕೂಡ ಆಲಸ್ಯತನದಂಥ ಒಂದು ವರ್ತನೆ, ದುರ್ವರ್ತನೆ. ಇನ್ನೂ ಕೆಲವೊಬ್ಬರಲ್ಲಿ ಈ ಮದುವೆ ಅಂದ ತಕ್ಷಣ ಬೇಡ, ಆಗಲ್ಲ, ಹೆಣ್ಮಕ್ಳು ಜಾಸ್ತಿ. ಮದುವೆ ಅಂದರೆ ಬೇಡವೇ ಬೇಡ, ಯಾರು ಬಂದರೂ ಒಪ್ಪದೇ ಇರೋದು, ಬೇಡ ಅಂತ ಹಠ ಮಾಡಿ ಕೂತ್ಕೊಂಡ್ಬಿಡೋದು. ಎಲ್ಲರ ಇಷ್ಟಪಟ್ಟಿದ್ದೆ ಬಾಯ್ಬಿಟ್ಟು ಹೇಳಲ್ಲ, ಈ ಇಂಥ ವಾತಾವರಣ. ಅದೇ ಗಂಡು ಮಕ್ಕಳಂದರೆ ಮದುವೆ ಅಂದರೆ ಯಾರಿಂದನಾದರೂ ಓಡೋಗ್ಬೋದು, ಲವ್ ಮ್ಯಾರೇಜ್ ಅಂತದ್ದಾಗಿರ್ಬೋದು. ಕೆಲವೊಬ್ಬರಲ್ಲಿ ಅವರು ಬೇಡ ಅಂತ ಹಠ ಮಾಡಿ ಕೂತ್ಕೊಳ್ಳುವಂಥದ್ದು. ಇಲ್ಲಿ ನಾನಾ ರೀತಿಯಾದಂಥ ವರ್ತನೆಗಳು ನಿಮ್ಮ ಮನೆಯಲ್ಲಿ ಈ ರೀತಿ ಏತಕ್ಕೋಸ್ಕರ ಹಿಂಗಾಗ್ತಾ ಇದೆ, ಚೆಂದ ಆಗಿರ್ತಕ್ಕಂತಹ ಮನೆಯಲ್ಲಿ ಈ ರೀತಿಯಾದಂಥ ವಿಲಕ್ಷಣ ವಾತಾವರಣ ಹೇಗೆ ಸೃಷ್ಟಿಯಾಯಿತು, ಇದನ್ನೆಲ್ಲ ನೋಡೋ ಹಾಗಿದ್ರೆ ಅದರದ್ದೇ ಆದಂಥ ಸಿದ್ಧಾಂತಗಳಿರ್ತದೆ. ಕೆಲವೊಂದು ದೃಷ್ಟಿ, ಮಾಂತ್ರಿಕ ಅಥವಾ ಗ್ರಹಗತಿಗೆ ಸಂಬಂಧಪಟ್ಟಂಥ ಬಾಧೆ ಆಗಿರ್ಬೋದು, ಪ್ರಾರಬ್ಧ ಕರ್ಮಗಳಾಗಿರ್ಬೋದು, ಇವೆಲ್ಲವೂ ಸಹ ಅವಲೋಕನ ಮಾಡಬೇಕಾಗ್ತದೆ. ಆದರೆ ಇದಕ್ಕೆ ಪರಿಹಾರ ಅನ್ನೋದನ್ನ ನಾನು ಸಣ್ಣ ವಿಚಾರದಲ್ಲಿ ತಿಳಿಸ್ತಾ ಇದ್ದೇನೆ. ಖಂಡಿತ ಮಾಡಿ, ಇದರಿಂದ ನಿಮಗೆ ಫಲ ಸಿಗ್ಬೋದಾಗಿದೆ. ಹಾಗಾಗಿ ನೋಡಿ, ಈ ಒಂದು ದಾರವನ್ನು ತೆಗೆದುಕೊಂಡು ಬನ್ನಿ. ಮೂರು ರೀತಿಯಾದಂಥ ದಾರವನ್ನು, ಅದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ದಾರದ ಎಳೆಯನ್ನು ತೆಗೆದುಕೊಂಡು ಬನ್ನಿ. ಕೆಂಪು ಬಣ್ಣದ್ದು, ಅರಿಶಿನ ಅಥವಾ ಹಳದಿ ವರ್ಣದ್ದು, ಮತ್ತೊಂದು ಕಪ್ಪು ವರ್ಣದ್ದು. ಈ ಮೂರು ದಾರವನ್ನು ಸರಿಯಾದ ಪ್ರಮಾಣದಲ್ಲಿ ಕರೆಕ್ಟಾಗಿ ಒಂದೇ ರೀತಿಯಾಗಿ ಇರೋ ಹಾಗೆ ನೋಡಿಕೊಳ್ಳಿ. ಈ ಮೂರು ದಾರವನ್ನು 5 ಗಂಟೆಗಳನ್ನು ತಾವು ಹಾಕ್ಕೊಳ್ಳಿ. ತದನಂತರವಾಗಿ ಇದಕ್ಕೆ ಕರ್ಪೂರವನ್ನು ಮಿಶ್ರಣ ಮಾಡಿ, ಅರಿಶಿನವನ್ನು, ಕರ್ಪೂರವನ್ನು, ಸಿಂಧೂರವನ್ನು, ಕುಂಕುಮವನ್ನು ಮಿಶ್ರಣ ಮಾಡಿ ಆ ದಾರದ ಸಂಪೂರ್ಣವಾಗಿ ಹಚ್ಚಿ. ಹಚ್ಚಿದ ನಂತರ ಏನು ಮೊದಲೇ 5 ಗಂಟೆಗಳನ್ನು ಹಾಕಿರ್ತಿರಲ್ಲ, ಇದೆಲ್ಲ ಗುರುವಾರ ದಿವಸ ಮಾಡಿ. ಗುರುವಾರದ ದಿವಸ ದತ್ತಾತ್ರೇಯ ದೇವಸ್ಥಾನನೋ ಅಥವಾ ಗುರುವಿನ ಅನುಗ್ರಹ ಇರತಕ್ಕಂಥ ದೇಗುಲ, ಯಾವುದಾದ್ರೂ ಗುರು ಅನುಗ್ರಹ ಇರತಕ್ಕಂಥ ಗುರುಸ್ಥಾನದಲ್ಲಿರ್ತಕ್ಕಂತಹ ದೇಗುಲ ಅಥವಾ ದತ್ತಾತ್ರೇಯ ದೇಗುಲದಲ್ಲಿ ಆ ದೈವದ ಮುಂದೆ ಸ್ವಲ್ಪ ದೇವರಿಗೆ ಅದನ್ನು ಮುಟ್ಟಿಸಿ, ಆ ದಾರವನ್ನು ನಿಮ್ಮ ಮನೆಯ ಮಗ ಅಥವಾ ಮಗಳು ಯಾರು ದಾರಿ ತಪ್ಪಿದ್ದಾರೆ ಎಂಬುದಾಗಿ ಒಂದು ವಿಷಯ ಇದೆ, ಅಲ್ಲಿ ಅವರಿಗೆ ಈ ದಾರವನ್ನು ಕಟ್ಕೊಳ್ಳಿಕ್ಕೆ ಕೈಗಾರ ಕಟ್ಟಿ ಸಾಕು. ಇದನ್ನು ಕಟ್ಕೊಳ್ಳೋದ್ರಿಂದ ಖಂಡಿತವಾಗಿ ಅವರಲ್ಲಿ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ, ಗುರುವಿನ ದಯೆ ಅನುಗ್ರಹ ಕೂಡ ಹೆಚ್ಚಳ ಆಗುತ್ತೆ. ಈ ಬೇರೆ ಬೇರೆ ಸಂಬಂಧಿತ ಬಾಧೆಗಳು ಕೂಡ ಕಡಿಮೆಯಾಗಿ ಒಂದು ರೀತಿಯಲ್ಲಿ ಅವರ ಮನಸ್ಥಿತಿಯಲ್ಲಿ ಒಂದು ಭಾವನೆಗಳು ಜಾಗೃತ ಆಗುತ್ತೆ, ವಿವೇಚನೆ ಮೂಡುತ್ತೆ ಎಂಬುದಾಗಿ ನಾವು ನೋಡ್ಬೋದಾಗಿದೆ. ಹಾಗಾಗಿ ಇದು ನೀವು ಸರಳವಾಗಿ ಪರಿಹರಿಸುವ ಒಂದು ಫಲಪ್ರದವಾಗಿರ್ತಕ್ಕಂಥ ತಂತ್ರವಿಧಾನ ಇದಾಗಿದೆ. ನಿಮ್ಮ ಮಕ್ಕಳನ್ನು ನೀವು ಸರಿದಾರಿಗೆ ತೆಗೆದುಕೊಂಡು ಬರುವಲ್ಲಿ ಇದು ಸಕ್ಷಮವಾದ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಈ ಮೂರು ಎಳೆಯ ದಾರ ಅಥವಾ ಮೂರು ವರ್ಣದ ದಾರದಿಂದ ಈ ಒಂದು ತಂತ್ರ ಪರಿಹಾರವನ್ನು ಮಾಡಿ ಖಂಡಿತವಾಗಿ ಫಲ ಸಿಗುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ ಬೆಂಗಳೂರಲ್ಲಿ. ಖಂಡಿತ ಕರೆ ಮಾಡಿ ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಮುಕ್ತ ಸಮಾಲೋಚನೆ ಮಾಡಿ ನಮ್ಮಿಂದ ಆದಷ್ಟು ಪರಿಹಾರ ತಿಳಿಸುವಂಥ ಕಾರ್ಯ ನಮ್ಮಿಂದ ಸಾಗುತ್ತೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.